ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಹೋಲ್ಸೇಲ್ ಅಲ್ಲಿ ಒಂದು ಸ್ಯಾರಿ, ಹಾಗೆ ನಾನು online class ಬಗ್ಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಸೊ ಇದ್ರದ್ದು ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಡಿಸೆಂಬರ್ 8ನೇ ತಾರೀಕಿಂದ, ಅಂದ್ರೆ ನಾಳೆಯಿಂದ, ಓಕೆನಾ? ಇವತ್ತೇನು 7th upload ಮಾಡ್ತಾ ಇದ್ದೀನಿ ವಿಡಿಯೋ. ನಾಳೆಯಿಂದ ಬೇಸಿಕ್ online class ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಇದನ್ನೇ ಬರೆದು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೆಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ನಿಮಗೆ ಸಿಮ್ಮಿ ಎರಡು ತರ frock, gown, lehenga, dress piece, four dot blouse complete with chart ಜೊತೆಗೆ ಏನ್ 20 ವರ್ಷ ನನ್ನ ಸರ್ವಿಸ್ ಇದೆ, ಆ ಸರ್ವಿಸಲ್ಲಿ ನಾನು ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಕಲ್ತಿದ್ದೀನಿ ಅದ್ರ ಮೇಲೆ ನಾನು ನಿಮಗೆ ಒಂದು ಚಾರ್ಟ್ ಕೂಡ ಕೊಡ್ತೀನಿ. ಸೊ ಅದನ್ನ ನೀವು ಇಟ್ಕೊಂಡು ನಿಮ್ಗೆ ಯಾವುದೇ ಸೈಜ್ ಬಂದ್ರೂ ನೀವು ಆರಾಮಾಗಿ ಬ್ಲೌಸ್ನ ಕಟಿಂಗ್ನ ಮಾಡ್ಬೋದು, ಯಾವುದೇ ಶೋಲ್ಡರ್ ಡ್ರಾಪ್ ಆಗದಿರೋ, ಓಕೆನಾ? ಸೊ ಇನ್ನೂ ಡೀಟೇಲ್ ಆಗಿ ಬೇಕು ಅಂತ ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬೇಸಿಕ್ online class ಡೀಟೇಲ್ನ ಕೊಡಿ ಅಂತ ಕೇಳಿದ್ರೆ ಖಂಡಿತ ನಾನು ಅಲ್ಲೂ ಕೂಡ ಕೊಡ್ತೀನಿ. ಸೊ ಇವತ್ತು ನಾನು ನನ್ನ ಹೋಲ್ಸೇಲ್ ಸ್ಯಾರಿ ತಗೊಂಡ್ಬಂದಿದ್ದೀನಿ. ಇದರಲ್ಲಿ ನಾನು ಸುಮಾರು ಕ್ವಾಂಟಿಟಿನಲ್ಲಿ ಮಾಡಿಸಿದ್ದೀನಿ. ಫಸ್ಟ್ ಒಂದ್ಸರಿ ಮಾಡಿಸಿದೆ. ಸೊ ಇದೇ ಕಲರ್ಸ್ ಅಲ್ಲೇ ಇವೆಲ್ಲ ಸೋಲ್ಡ್ ಔಟ್ ಆಯ್ತು. ಸೊ ಇದು ನೆಕ್ಸ್ಟ್ ನಾನು ಮಾಡಿಸಿರೋದು. ಸೊ ಈ ಏನು ಹೋಲ್ಸೇಲ್ ಸ್ಯಾರಿ ಇದೆ, ಸೊ ನೋಡೋಣ ಹೇಗಿದೆ ಅಂತ ಹೇಳಿ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ಸಿಂಗಲ್ ಪೀಸ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ, ಯಾವುದೇ GST ಇಲ್ಲ. ಈ ಸ್ಯಾರಿನ ಹೊರಗಡೆ 1400ರಿಂದ 1500 ರೂಪಾಯಿ ಸೇಲ್ ಮಾಡ್ತಾ ಇದ್ರೆ, ನನ್ನ ಹತ್ರ ನಿಮ್ಗೆ ಸಿಗ್ತಾ ಇರೋದು ಕೇವಲ 950 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 50 ರೂಪಾಯಿ ಇರುತ್ತೆ. ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ಮಾಡ್ಕೊಡ್ತೀವಿ, ಶಿಪ್ಪಿಂಗ್ ಚಾರ್ಜ್ ಒಂದೇ ಆಗಿರುತ್ತೆ, ಓಕೆನಾ? ಸೊ ಮಿನಿಮಮ್ 10 ಪೀಸ್ ತಗೊಂಡ್ರೆ, ಮಿನಿಮಮ್ 10 ಪೀಸ್ ತಗೊಂಡ್ರೆ ನಿಮ್ಗೆ ಶಿಪ್ಪಿಂಗ್ ಫ್ರೀ ಇರುತ್ತೆ, ಓಕೆನಾ? ಇದನ್ನ ಒಂದು ಓಪನ್ ಮಾಡಿ ನೋಡೋಣ. ಸೊ ನೋಡಿ, semi Mysore crepe silk sari ಆಗಿರುತ್ತೆ ಇದು. ಸೊ ಒಂದ್ ಸ್ಯಾರಿ ಓಪನ್ ಮಾಡಿ ನೋಡೋಣ. ಫುಲ್ಲು ನಿಮ್ಗೆ ಇದೇ ತರ ಬರುತ್ತೆ. ಸೊ ಇದು ಮೇಲ್ಗಡೆ ಬರುತ್ತೆ, ಈ ಏನಿದೆ ಸಣ್ಣ ಬಾರ್ಡರ್ ಅದು ಮೇಲ್ಗಡೆ ಬರುತ್ತೆ. ಸೊ ಬಾಟಮ್ ಅಲ್ಲಿ ನೋಡಿ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಟಾಪ್ ಸೈಡ್ ಅಲ್ಲಿ ಈ ರೀತಿ ಬರುತ್ತೆ. ಹಾಗೆ ನಿಮ್ಗೆ ಸೆರಗು ನೋಡಿ ಈ ರೀತಿ ಬರುತ್ತೆ, ಓಕೆನಾ? ಸೊ ಅದಾದ್ಮೇಲೆ ನಿಮ್ಗೆ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಅಲ್ಲಿ ಬರುತ್ತೆ. ಸೊ ಈ ತರ ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಬರುತ್ತೆ. ಸೊ ಇದು ನಿಮ್ಗೆ ಆರಾಮಾಗಿ ಸ್ಲೀವ್ ಹಾಕೊಂಡ್ರೆ ರಿಚ್ ಆಗಿ ಕಾಣುತ್ತೆ. ಸೊ ಇದು ಬಂದು ನಿಮ್ಗೆ ಬಾಟಮ್ ಅಲ್ಲಿ ಬರುತ್ತೆ. ಸೊ ಸ್ಯಾರಿ ಫುಲ್ಲು ನಿಮ್ಗೆ ಹೇಗ್ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಬ್ಲೌಸ್ ಆಗಿರುತ್ತೆ. ಸ್ಯಾರಿ ಫುಲ್ಲು ನಿಮ್ಗೆ ಇದೇ ತರ ನೋಡಿ, ಇದು ಬಂದು ಸೆರ್ಗು. ಸೊ ಈ ತರ ನಿಮ್ಗೆ ಸ್ಯಾರಿ ಫುಲ್ಲು ನಿಮ್ಗೆ ಇದೇ ತರ ಬಾರ್ಡರ್ ಬಂದಿರುತ್ತೆ. So semi crepe Mysore silk ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಕಲರ್ಸ್ ತೋರಿಸ್ತೀನಿ.
ನೋಡಿ. ಸೊ ಇದು ಬಂದು ಡಾರ್ಕ್ ನೆವಿ ಬ್ಲೂ ಕಾಂಟ್ರಾಸ್ಟ್ ಅಲ್ಲಿ ಮಾಡಿಸಿರೋದು. ಬ್ಲಾಕ್ ಅಂತ ಅನ್ಕೊಂಬೇಡಿ, dark navy blue, red colour, ಅದ ಡಾರ್ಕ್ ಪಿಂಕ್ ಬರುತ್ತಿದ್ದು. ಇದಕ್ಕೆ ನಿಮ್ಗೆ ಡಾರ್ಕ್ ನೆವಿ ಬ್ಲೂ ಕಲರ್ ಅಲ್ಲಿ ಮಾಡಿಸಿದೀನಿ. ಕಾಂಟ್ರಾಸ್ಟ್ ನೆವಿ ಬ್ಲೂ ಕಲರ್ ಅಲ್ಲೇ ಬರುತ್ತೆ. ಸೇಮ್ ಇದೇನ್ ಬರುತ್ತೆ ಹ್ಯಾಂಡಿಗೆ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲೇ ಬರುತ್ತೆ. ಸೇಮ್ ಇವಾಗ ಒಂದು ಏನ್ ಸ್ಯಾರಿ ಓಪನ್ ಮಾಡಿ ತೋರಿಸುತ್ತೆ ಸೇಮ್ ಬರುತ್ತೆ, ಕಲರ್ಸ್ ಚೇಂಜ್. ಇದು ನೋಡಿ ಗೋಲ್ಡ್ ಕಲರ್ ತುಂಬಾನೇ ಇದಕ್ಕೆ ಬೇಡಿಕೆ ಇದೆ, ತುಂಬಾ ಜನ ಕೇಳ್ತಾರೆ, ಯಾರೇ ಉಟ್ಕೊಂಡ್ರು ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇದು ಬ್ರೌನ್ ಕಲರ್ ಅಲ್ಲಿ, ಗೋಲ್ಡ್ ಕಲರ್ಗೆ ಬ್ರೌನ್ ಕಲರ್ ಅಲ್ಲಿ ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಮಾಡಿಸಿದೀನಿ. ಸೊ ನೋಡಿ ಇದು ಬ್ಲೂ ಕಲರ್, ಬ್ಲೂ ಕಲರ್ ಅಂದ್ರೆ light blue colour, sky blue colour ಅಲ್ಲಿ ಸ್ವಲ್ಪ ಡಾರ್ಕ್ ಬರುತ್ತೆ. ಸೊ ಅದಕ್ಕೆ ನೆವಿ ಬ್ಲೂ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಅಲ್ಲಿ ಮಾಡಿಸಿದೀನಿ. ಈ ಕಲರ್ ಅಲ್ಲಿ ಯಾರೇ ಬ್ರೈಟ್ ಸ್ಕಿನ್ ಆಗ್ಲಿ ಡಾರ್ಕ್ ಸ್ಕಿನ್ ಆಗ್ಲಿ ಯಾರಾದ್ರೂ ಸರಿ ಈ ಸ್ಯಾರಿ ವೇರ್ ಮಾಡಿದ್ರೆ ತುಂಬಾನೇ ಲುಕ್ ಆಗಿ ಕಾಣುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಆರೆಂಜ್ ಕಲರ್ ಅಲ್ಲಿ ಮಾಡಿಸಿದೀನಿ. ಸೊ ಆರೆಂಜ್ ಕಲರ್ಗೆ ಬ್ರೌನ್ ಕಾಂಟ್ರಾಸ್ಟ್ ಅಲ್ಲಿ ಬಾರ್ಡರ್ ಮಾಡಿಸಿದೀನಿ. ಸೊ ಇದು ಅಷ್ಟೇ, ಯಾವುದೇ ಕಲರ್ ಅವರಾಗ್ಲಿ ಉಟ್ಕೊಂಡ್ರೆ ತುಂಬಾನೇ ರಿಚ್ ಆಗಿ ಲುಕ್ ಆಗಿ ಬರುತ್ತೆ. ಸೊ ಅದಾದ್ಮೇಲೆ ನಾನು ನಿಮ್ಗೆ ಏನು ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ದೆ, ಸೊ ಆ ಸ್ಯಾರಿ ಕಲರ್ ಅಲ್ಲಿ ಆ ಸ್ಯಾರಿ ಇದೊಂದು ಕಲರ್ ಬರುತ್ತೆ. ಸೊ ನಿಮ್ಗೆ ಟೋಟಲ್ 5 ಕಲರ್ ಅಲ್ಲಿ ಬರುತ್ತೆ. 5 ಕಲರ್ ಅಲ್ಲಿ ಮಾಡಿಸಿದೀನಿ. ಸೊ ಇದ್ರದ್ದು ಪ್ರೈಸ್, ಹೋಲ್ಸೇಲ್ ಪ್ರೈಸ್ ಬಂದು 950 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 50 ರುಪೀಸ್ ಆಗಿರುತ್ತೆ. ಸೊ ಯಾವುದೇ ಸ್ಯಾರಿ ಮಾಡಲಿ, ನಾನು ಫಸ್ಟ್ ನಂದು ಹೋಲ್ಸೇಲ್ ಗ್ರೂಪ್ ಅಂತ ಮಾಡಿದ್ದೀನಿ, V fashion wholesale group ಅಂತ ಹೇಳಿ. ಸೊ ಅದರಲ್ಲಿ ಆಲ್ರೆಡಿ 500ರಿಂದ 590ಕ್ಕಿಂತ ಜಾಸ್ತಿ ಜನ ಆಲ್ರೆಡಿ ಜಾಯಿನ್ ಆಗಿ ಅವ್ರ ಬಿಸ್ನೆಸ್ ನ ಶುರು ಮಾಡಿದ್ದಾರೆ. ಸೊ ಇದೇನಿದೆ ನಾನು 950 ರೂಪಾಯಿ ಕೊಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಅಲ್ಲಿ ಹೋದ್ರೆ 950 ರೂಪಾಯಿ ಪ್ಲಸ್ ನಿಮ್ಗೆ GST ಅದಕ್ಕೆ ನಿಮ್ಗೆ ಎಕ್ಸ್ಟ್ರಾ ಬೀಳುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್, ಮತ್ತೆ ನೀವು ಒಂದಿನ ರಜಾ ಹಾಕಿ ಹೋಗಿ ಹುಡ್ಕೊಂಬರೋದು, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಮತ್ತೆ ಅಲ್ಲಿ ಹೋದ್ರೆ ಎಷ್ಟು ಕಲರ್ಸ್ ಅವರಲ್ಲಿ, ಅವರು ಒಂದು 10 ಕಲರ್ಸ್ ಮಾಡ್ಸಿರ್ತಾರೆ, ಅದರಲ್ಲಿ ಕೆಲವೊಂದು ಸೇಲ್ ಆಗಲ್ಲ ಕಲರ್ಸ್, ಆ ಕಲರ್ಸ್ ಅಲ್ಲೆಲ್ಲ ಮಾಡ್ಸಿರ್ತಾರೆ. ಸೊ ಅದಷ್ಟು ಬಂಡಲ್ ವೈಸ್ ನೀವು ತಗೊಳ್ಬೇಕು ಹೋಲ್ಸೇಲ್ ಅಲ್ಲಿ ಬೇಕಂದ್ರೆ. ಸೊ ಇಲ್ಲಿ ನನ್ನ ಹತ್ರ ಹಂಗಲ್ಲ. ಸೊ ಸಿಂಗಲ್ ಪೀಸ್ ಕೂಡ ನೀವು ತಗೊಳ್ಬೋದು. ಸಿಂಗಲ್ ಪೀಸ್ ಕೂಡ ಸೇಮ್ 950 ರೂಪಾಯಿ ಕೊಡ್ತೀನಿ. ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ. ಮತ್ತೆ ನನ್ನ ಹತ್ರ GST ಇಲ್ಲ. ಎಲ್ಲಿಗೆ ಬೇಕಾದ್ರೂ ಕೊರಿಯರ್ ಮಾಡ್ಕೊಡ್ತೀನಿ. ಶಿಪ್ಪಿಂಗ್ ಚಾರ್ಜ್ ಬಂದು 50 ರುಪೀಸ್. ಎಲ್ಲಿಗಾದ್ರೂ ಓಕೆ, ನಾನು ಕೊರಿಯರ್ ಮಾಡ್ಕೊಡ್ತೀನಿ. ಹಾಗೆ ಇದರಲ್ಲಿ ನಿಮ್ಗೆ ಇನ್ನೊಂದು ಬೆನಿಫಿಟ್, 10 ಸೀರೆ ಯಾರ್ಯಾರೆಲ್ಲ ಸೇಲ್ ಮಾಡ್ತೀರಾ ಅಥವಾ ನೀವೇ ನಿಮ್ ಫ್ರೆಂಡ್ಸ್ ಗ್ರೂಪ್ ಅಲ್ಲೆಲ್ಲ ಮಾತಾಡ್ಕೊಂಡು ಮಿನಿಮಮ್ 10 ಸೀರೆ ತಗೊಂಡ್ರೆ, ಒಂದೇ ಅಡ್ರೆಸ್ಗೆ 10 ಸೀರೆ ತಗೊಂಡ್ರೆ ಶಿಪ್ಪಿಂಗ್ ಫ್ರೀ ಇರುತ್ತೆ. ಸೊ ಯಾವುದೇ ಶಿಪ್ಪಿಂಗ್ ಚಾರ್ಜ್ ಮಾಡಲ್ಲ. ಸೊ ಇದಿಷ್ಟು ನಿಮ್ಗೆ ಬೆನಿಫಿಟ್ಸ್ ಇದೆ, ಎಲ್ಲೂ ಯಾವ ಮಾರ್ಕೆಟಲ್ಲೂ ನಿಮ್ಗೆ ಕೊಡಲ್ಲ. ಸೊ ಅಷ್ಟು ಬೆನಿಫಿಟ್ಸ್ ಕೊಡ್ತಾ ಇದೀನಿ. ಅದ್ರಲ್ಲೂ ಯಾರು ರೀಸೆಲರ್ಸ್ ಇದ್ದೀರಾ, ದಯವಿಟ್ಟು ಮನೆಯಲ್ಲೇ ಯಾರ್ಯಾರೆಲ್ಲ ಹೆಣ್ಮಕ್ಳು ಕೂತಿದ್ದೀರಾ, ಕೆಲಸ ಇದ್ದೀರಾ, ಸೊ ಕೆಲಸ ಬೇಕು ಅನ್ನೋರು ಸೊ 950 ರೂಪಾಯಿ ತಗೊಂಡ್ರೆ ನೀವು ಹೊರಗಡೆ ಇದನ್ನ ಆಲ್ರೆಡಿ 1400, 1500, 1600 ರೂಪಾಯಿವರೆಗೂ ಈ ಸ್ಯಾರಿನ ಸೇಲ್ ಮಾಡ್ತಾ ಇದ್ದಾರೆ. ನಾನು ನಿಮ್ಗೆ 950 ರೂಪಾಯಿ ಕೊಡ್ತೀನಿ. ಯಾವುದೇ GST ಇರಲ್ಲ. ಶಿಪ್ಪಿಂಗ್ ಚಾರ್ಜ್ ಮಾತ್ರ 50 ರುಪೀಸ್ ಇದೆ. ಅದು ಸಿಂಗಲ್ ಸ್ಯಾರಿ ತಗೊಳ್ಳೋರ್ಗೆ. 10 ಸೀರೆ ತಗೊಂಡ್ರೆ ನಿಮ್ಗೆ ಶಿಪ್ಪಿಂಗ್ ಚಾರ್ಜು ಫ್ರೀ ಆಗುತ್ತೆ. ಸೊ 950 ರೂಪಾಯಿಗೆ ಮಿನಿಮಮ್ 200 ರುಪೀಸ್ ನೀವು ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡಿದ್ರು ಆರಾಮಾಗಿ ಸೋಲ್ಡ್ ಔಟ್ ಆಗುತ್ತೆ. ಏನಕ್ಕೆ ರೀಸೆಲ್ಲರ್ಸು ಮತ್ತೆ ಯಾರ್ಯಾರೆಲ್ಲ ಶಾಪ್ ಇಟ್ಟಿದ್ದಾರೆ ಅವ್ರ ಹತ್ರ ಎಲ್ಲ ಇದೆಲ್ಲ ಕಾಸ್ಟ್ ಜಾಸ್ತಿ ಇರುತ್ತೆ. ಸೊ ಇದು ನಾನೇ ಮಾಡಿಸ್ತಾ ಇರೋದ್ರಿಂದ ನಿಮಗೆ ಕಡಿಮೆ ಬೆಲೆಗೆ, ಅತಿ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ. ಸೊ ಬೆನಿಫಿಟ್ ನ ಯೂಸ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಸಿಂಗಲ್ ಸ್ಯಾರಿ ನಿಮ್ಗೆ ಎಲ್ಲೂ ಸೇಲ್ ಮಾಡಕ್ಕೆ ಯಾವುದೇ ಹೋಲ್ಸೇಲರ್ ಆಗ್ಲಿ ಕೊಡಲ್ಲ. ಸೊ ಇದರಲ್ಲಿ ನಿಮ್ಗೆ ಯಾವ ಕಲರ್ ಬೇಕು, ತುಂಬಾ ಸ್ಯಾರೀಸ್ ಅವೈಲೇಬಲ್ ಇದೆ. ಇದು ಇವಾಗ ನಿಮ್ಗೆ ಪಿಂಕ್ ಕಲರ್ ನಿಮ್ಗೆ ಒಂದು ಯೂನಿಫಾರ್ಮ್ ತರ ಒಂದು 10 ಸೀರೆ 20 ಸೀರೆ ಬೇಕಾ, ಖಂಡಿತ ನನ್ನ ಹತ್ರ ಅವೈಲೇಬಲ್ ಇದೆ. ಇದ್ರಲ್ಲಿ ಯಾವ್ದ್ರಲ್ಲಿ ಬೇಕಾದ್ರೂ ಸರಿ ನೀವು 10 ಸೀರೆ 20 ಸೀರೆ ಬೇಕಾ, ಖಂಡಿತ ನಿಮಗೆ ಸಿಗುತ್ತೆ. ಸೊ ನಾನ್ ನನ್ನ ಕಡೆಯಿಂದ ಹೇಳ್ತಾ ಇರೋದು, ಆದಷ್ಟು ಮನೆಯಲ್ಲೇ ಯಾರೆಲ್ಲ ಹೆಣ್ಮಕ್ಳು ಕೆಲಸ ಮಾಡ್ದಿರಾ ಮನೆಯಲ್ಲೇ ಕೂತೀರಾ, ಸೊ ದಯವಿಟ್ಟು ಇದನ್ನ ಉಪಯೋಗ ಮಾಡ್ಕೊಳ್ಳಿ. ಸೊ ಇದನ್ನ ತಗೊಂಡು ನೀವು ಸೇಲ್ ಮಾಡ್ಬೋದು. ಇವಾಗ ನಿಮ್ಗೆ ಇದನ್ನ ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಅಥವಾ ನಿಮ್ಮ ವಾಟ್ಸಪ್ ಸ್ಟೇಟಸ್, ನಿಮ್ ಅಕ್ಕಪಕ್ಕದಲ್ಲಿರೋರ್ಗೆ ಅಥವಾ ವಾಟ್ಸಪ್ ಅಲ್ಲಿ ನಿಮ್ ಫ್ರೆಂಡ್ಸ್ ಸೇಲ್ ಮಾಡ್ತೀರಾ, ಅಥವಾ ನಿಮ್ ಊರಲ್ಲಿರೋರ್ಗೆ, ನಿಮ್ಮಿಂದ ದೂರ ಇರೋರ್ಗೆ, ಸೊ ಅಂತವ್ರಿಗೆಲ್ಲ ನೀವು ಸೇಲ್ ಮಾಡ್ತೀರಾ, ಖಂಡಿತ ಮಾಡ್ಬೋದು. ಸೊ ಯಾರ್ಯಾರೆಲ್ಲ ನಿಮ್ಮನ್ನ ನಂಬಿ ದುಡ್ಡು ಹಾಕ್ತಾರೆ, ನೀವು ಅಂತವ್ರಿಗೆಲ್ಲ ನೀವು ಇದನ್ನ ಸೇಲ್ ಮಾಡ್ಬೋದು. ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ. ಸೊ ಇಲ್ಲಿ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ನೀವು ಸೇಲ್ ಮಾಡ್ತೀರಾ, ಸೊ ಅಲ್ಲಿ ನಾನು ಯಾವುದೇ ನನ್ನ ನಂಬರ್ ಆಗ್ಲಿ ನನ್ನ ಅಡ್ರೆಸ್ ಆಗ್ಲಿ ಹಾಕಲ್ಲ. ಈಗ ನೀವು ಒಂದ್ ಕೆಲಸ ಮಾಡಿ, ಇವಾಗ ನೀವು ನಿಮ್ಮ ಇನ್ಸ್ಟಾಗ್ರಾಮ್ ಅಥವಾ ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ಒಂದ್ ಸ್ಯಾರಿ ಹಾಕಿರ್ತೀರಾ, ಒಂದ್ ಸ್ಯಾರಿ ಚೂಸ್ ಮಾಡಿರ್ತಾರೆ. ಸೊ ಆವಾಗ ನಾನು ಅದನ್ನ ಡೈರೆಕ್ಟ್ ಅವ್ರಿಗೆ ಕಳಿಸ್ತೀನಿ. ನೀವು ನನ್ನ ಹತ್ರ ಇದ್ರದ್ದು ಏನ್ ಸ್ಯಾರಿ ಇದೆ 950 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 50 ರುಪೀಸ್ ನೀವು ಪೇ ಮಾಡಿದ್ರೆ ಈ ಸ್ಯಾರಿನ ನೀವು ಹೇಳಿದ್ದ ಅಡ್ರೆಸ್ಗೆ ನೀವೇ ಕಳ್ಸಿರೋ ತರ ಇದನ್ನ ನಾನು ಪೋಸ್ಟ್ ಮಾಡ್ತೀನಿ. ಸೊ ಪೋಸ್ಟ್ ಮಾಡ್ತಿರೋರು ನೀವೇ ಆಗ್ತೀರಾ, ಸೇಲ್ ಮಾಡ್ತಿರೋರು ನೀವೇ ಆಗ್ತೀರಾ. ಆದ್ರೆ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಪೋಸ್ಟ್ ಮಾಡೋದ್ರಿಂದ ಹಿಡಿದು ನಾನೇ ಮಾಡ್ತೀನಿ. ಎಲ್ಲಿಗಾದ್ರೂ ಹೇಳಿ ನಾನೇ ಅವ್ರ ಅಡ್ರೆಸ್ ಕೊಟ್ರೆ ಸಾಕು, ನಿಮ್ಮ ಹೆಸರು ಹಾಕಿ, ಅಂದ್ರೆ ಫ್ರಮ್ ಟು ಅಡ್ರೆಸ್ ಅವ್ರದ್ದು ಹಾಕ್ತೀನಿ, ಫ್ರಮ್ ಅಡ್ರೆಸ್ ನೀವು ಕಳಿಸ್ತಾ ಇದ್ದೀರಾ ಅನ್ನೋ ತರ ನಾನು ಪ್ಯಾಕ್ ಮಾಡಿ ಪೋಸ್ಟ್ ಮಾಡ್ತೀನಿ. ಅಲ್ಲಿ ಯಾವುದೇ ನನ್ನ ಏನ್ ಡೀಟೇಲ್ ನಾನು ಕೊಡಲ್ಲ. ಸೊ ಏನಕ್ಕೆ ಇದು ಅಂತ ಅಂದ್ರೆ, ಯಾರ್ಯಾರೆಲ್ಲ ಮನೆಯಲ್ಲೇ ಕೂತ್ಕೊಂಡಿದ್ರೆ ಹೆಣ್ಮಕ್ಳು ಯಾವ್ದು ಕೆಲಸ ಮಾಡ್ತಿಲ್ಲ, ಜಸ್ಟ್ ನೀವು ಇದು ಇಷ್ಟು ಮಾಡ್ಬೇಕಾಗಿರೋದಷ್ಟೇ, ಆನ್ಲೈನ್ ಅಲ್ಲಿ ಹಾಕ್ಬೇಕು. ಸೊ ಈ ಸ್ಯಾರಿ ಡೀಟೇಲ್ ಬಗ್ಗೆ ಹಾಕ್ಬೇಕು, ಅದಾದ್ಮೇಲೆ ನೀವು ಸೇಲ್ ಮಾಡ್ಬೇಕು. ಸಪೋಸ್ ನಿಮ್ಗೆ ಒಂದ್ ಪೀಸ್ ಆರ್ಡರ್ ಬಂತ, ಖಂಡಿತ ಒಂದ್ ಪೀಸ್ ಆರ್ಡರ್ ಪೇ ಮಾಡಿ ನಾನು ನಿಮ್ಗೆ ನೀವು ಹೇಳಿದ ಕಡೆ ಅಡ್ರೆಸ್ಗೆ ನಾನು ಇದನ್ನ ಕಳ್ಸ್ಕೊಡ್ತೀನಿ. ಸೊ ನಿಮ್ಮ ಹೆಸರಲ್ಲಿ ಕಳ್ಸ್ಕೊಡ್ತೀನಿ. ಸೊ ಇಷ್ಟು ಬೆನಿಫಿಟ್, ಇಷ್ಟು ನಿಮ್ಗೆ ಏನು ಸಹಕಾರ ಎಲ್ಲೂ ಕೊಡ್ತಾ ಇಲ್ಲ, ನಾನು ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನ ಉಪಯೋಗಿಸ್ಕೊಳ್ಳಿ. ಈಗ ಆಲ್ರೆಡಿ ನನ್ನ ಹತ್ರ 590ಕ್ಕಿಂತ ಹೆಚ್ಚು ಜನ ನನ್ನ ಹೋಲ್ಸೇಲ್ ಗ್ರೂಪ್ ಅಲ್ಲಿ ಇದ್ದಾರೆ. ಸೊ ಹೋಲ್ಸೇಲ್ ಗ್ರೂಪ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಆ ಗ್ರೂಪ್ಗೆ ಹೋಗಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹೋಲ್ಸೇಲ್ ಗ್ರೂಪ್ಗೆ ಜಾಯಿನ್ ಆಗ್ತೀರಾ. ಇನ್ನೊಂದು ವಿಷಯ ಇಲ್ಲಿ ಹೇಳ್ತಾ ಇರೋದು, ದಯವಿಟ್ಟು ಬಿಸ್ನೆಸ್ ಮಾಡ್ತೀನಿ, ನನಗೆ ಕೆಲಸ ಬೇಕು, ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತೀನಿ ಅನ್ನೋರು ಮಾತ್ರ ದಯವಿಟ್ಟು ಈ ಲಿಂಕ್ಗೆ ಜಾಯಿನ್ ಆಗಿ. ಸುಮ್ಮನೆ ಏನೋ ಬೇಕಾ ಬಿಟ್ಟಿ ಅನ್ನೋ ತರ ದಯವಿಟ್ಟು ಲಿಂಕ್ ಜಾಯಿನ್ ಆಗ್ಬೇಡಿ. ತುಂಬಾ ಜನ ಇದ್ದಾರೆ, ಹೇಳಿದ್ನಲ್ಲ 590ಕ್ಕಿಂತ ಜಾಸ್ತಿ ಜನ ಇದ್ದಾರೆ. ಎಲ್ಲರೂ ಆಲ್ರೆಡಿ ಅವ್ರ ಕೆಲಸ ಶುರು ಮಾಡಿದ್ದಾರೆ. ಲಾಸ್ಟ್ ನನ್ಗೆ ನೈಟ್ ಒಂದು ಮೆಸೇಜ್ ಬಂದಿತ್ತು, 2 ಸೀರೆ, ಅದು ಫಸ್ಟ್ ಟೈಮ್ 3 ಡೇಸ್ ಬ್ಯಾಕ್ ಅವ್ರು ಶುರು ಮಾಡಿದ್ದು, 2 ಸೀರೆ ನನ್ನಿಂದ ತಗೊಂಡ್ರು. ಅವ್ರು ಅದಕ್ಕೆ 300-300 ರೂಪಾಯಿ ಒಂದು ಸ್ಯಾರಿಗೆ ಮಾರ್ಜಿನ್ 300-300 ರೂಪಾಯಿ ಇಟ್ಕೊಂಡು 600 ರೂಪಾಯಿ ಕೂತಲ್ಲೇ ಗಳಿಸಿದ್ದಾರೆ. ಇದು ಸ್ಟಾರ್ಟಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಆಗಿರೋದು. ಸೊ ಇದನ್ನ ಬೆಳೆಸ್ಕೊತಾ ಹೋದ್ರೆ ಏನ್ ಸೀಸನ್ ವೈಸ್ ಬರುತ್ತೆ, ಹಬ್ಬಗಳೆಲ್ಲ ಸ್ಟಾರ್ಟ್ ಆಗುತ್ತೆ, ಆವಾಗ ನಿಮ್ಗೆ ತುಂಬಾನೇ ಡಿಮ್ಯಾಂಡ್ ಇರುತ್ತೆ. ಯಾಕಂದ್ರೆ ರಿಟೇಲ್ ಶಾಪ್ಗೆ ಹೋದ್ರೆ ಯಾರು 1400 ರೂಪಾಯಿ 1500 ರೂಪಾಯಿಗಿನ್ನ ಕಡಿಮೆ ಈ ಸ್ಯಾರಿ ಕೊಡಲ್ಲ. ಸೊ ನನ್ನ ಹತ್ರ 950 ರೂಪಾಯಿ ತಗೊಂಡು ನೀವು 150ಯಿಂದ 200 ರುಪೀಸ್ ಮಾರ್ಜಿನ್ ಕೂತಲ್ಲೇ, ನಿಮ್ಗೆ 5 ರೂಪಾಯಿ ಖರ್ಚಾಗಲ್ಲ. ಕೂತಲ್ಲೇ ಮಾಡ್ಕೊಂಡು 200 ರೂಪಾಯಿ ಗಳಿಸಿದ್ರು ಸಾಕು. ನಾನು ಹೇಳಿದ್ನಲ್ಲ, ನನ್ನ ಒಬ್ರು ಕಸ್ಟಮರ್ 300-300 ರೂಪಾಯಿ ಒಂದ್ ಸ್ಯಾರಿಗೆ ಇಟ್ಟಿದ್ದೀರಾ, ಇಟ್ಕೊಂಡು ಸೇಲ್ ಮಾಡಿದ್ರೆ ಓಕೆ, ಅದು ಅವ್ರ ಕೆಪಾಸಿಟಿ. ನಾನು ಹೇಳೋದು 200 ರೂಪಾಯಿ ಇಟ್ಕೊಳ್ಳಿ, 400 ರೂಪಾಯಿ ಬರುತ್ತೆ 2 ಸ್ಯಾರಿ ಸೇಲ್ ಮಾಡಿದ್ರೆ ಒಂದ್ ದಿವಸಕ್ಕೆ. ಬೇಡ, ಒಂದಿನಕ್ಕೆ ಒಂದೇ ಸ್ಯಾರಿ ಸೇಲ್ ಮಾಡಿ. 200 ರೂಪಾಯಿಯಿಂದ 300 ರೂಪಾಯಿ ಇಟ್ಕೊಂಡ್ರೆ ತಿಂಗಳಿಗೆ 6,000ದಿಂದ 9,000 ರೂಪಾಯಿ ಆಗೋಯ್ತು. ಕೂತಲ್ಲೇ ಯಾವ್ದು ಇನ್ವೆಸ್ಟ್ ಮಾಡ್ದಿರಾ, ನಿಮ್ಮ ಮನೆ ಕೆಲಸ ಮಾಡ್ಕೊಂಡು ನಿಮ್ಮ ಬೇರೆ ಎಲ್ಲ ಕೆಲಸ ಮಾಡ್ಕೊಂಡು ಜೊತೆನಲ್ಲಿ ಮಾಡುವಂತ ಕೆಲಸ. ಸೊ ಇದನ್ನ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗ್ಲಿ ಅಂತ ಹೇಳಿ ನಾನು ಈ ತರ ಸ್ಕೀಮ್ ನ ಮಾಡಿರೋದು. ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಟಾಪಿಕ್ ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡಿಸೈನ್ ಜೊತೆಗೆ ಸಿಗೋಣ. ಬೈ.